Hi all, welcome to Smita Shetty's channel. Actually ನಾನು ಈಗ ಮಾರ್ನಿಂಗ್ ಎಲ್ಲ ರುಟೀನ್ ಮುಗಿಸ್ಕೊಂಡು ಈಗ ಇದಕ್ಕೆ ಹಾಕೇನಿ. ನೀವು ನೋಡ್ಬೇಕೆಲ್ಲ ಫುಲ್ ಕ್ಲೀನ್ ಮಾಡಿದ್ದೆಲ್ಲ. ಸೊ ಬ್ಯಾಳಿಗೆ ಹಾಕೇನಿ, ಹೋಳ್ಗೆ ಮಾಡ್ಬೇಕು ಇವತ್ತು. ಆಮ್ಯಾಗ ವಾಯುಂದು ಆ್ಯಕ್ಚುಲಿ ಸರ್ಲ್ಯಾಕ್ ಒಂದೆಲ್ಲ ಫುಲ್ ಹಿಂಗೆ ಎಲ್ಲ ಬ್ಯಾಳಿಗಳೆಲ್ಲ ಅಕ್ಕಿ ಎಲ್ಲ ತೊಳೆದಿಟ್ಟೇನಿ, ಯಾಕಂದ್ರೆ ನನ್ನ ಸರ್ಲ್ಯಾಕ್ ಖಾಲಿ ಆಗೈತಿ. ಸೊ ಇಲ್ಲಿ ಬ್ಯಾಳಿಗಿಟ್ಟೇನಿ. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಇಲ್ಲೇ ಡೆಕೋರೇಷನ್ ನಡ್ಸ್ಯಾರ. ಇದು ನಿನ್ನೆ ಇಷ್ಟ ಆಗಿತ್ತು, ಇಷ್ಟು ಬಿಟ್ಟಿದ್ವಿ, ಕಂಟಿನ್ಯೂ ಮಾಡಾಕತ್ತೀವಿ. ನೆಕ್ಸ್ಟ್ ಬರೀ ಇವತ್ತಿನ ದಿನ ಏನೇನು ಆಕೈತೆ ಅಂತ ನೋಡೋಣಂತ. ಕಾಣಕತ್ತಿದ್ ಫೈನಲ್ ಲುಕ್ ಇದು ಮಸ್ತ್ ಕಾಣತೈತಿ. ಫಸ್ಟ್ ಇವತ್ತು ಉಪ್ಪಿಟ್ಟು ಮಾಡೇವಿ. ಸೊ ಉಪ್ಪಿಟ್ಟು ನಾಷ್ಟ ಇವತ್ತು ನಮ್ದು. ನಾನು ನನ್ನ ಹಸ್ಬೆಂಡ್ ನಾಷ್ಟ ಮಾಡಿ ನಾನು ನನ್ನ ಹಸ್ಬೆಂಡ್ ನಾಷ್ಟ ಮಾಡಾಕತ್ತೀವಿ. Hi hi Vayu, hi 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 Vayu, peekaboo peekaboo peekaboo. ಈಗ ಎದ್ದಾನ ಅವನು. ಸೊ ಬ್ರೇಕ್ಫಾಸ್ಟ್ ವೈ ಬ್ರೇಕ್ಫಾಸ್ಟ್ ಮಾಡ್ತಿ?
ನಾಲ್ಕು ಗಂಟೆ ಆಗಿತ್ತು. ಆ್ಯಕ್ಚುಲಿ ಎಲ್ಲರೂ ಫ್ರೆಂಡ್ಸ್ ಸೇರಿ ನಾವು ರಂಗೋಲಿ ಹಾಕ್ತೇವೆ. ಫ್ಲೋರ್ ತುಂಬ ಅವತ್ತು ದೀಪಾವಳಿ ದಿವಸ ರಂಗೋಲಿ ರಂಗೋಲಿ ಇರ್ತೈತಿ, ಅಷ್ಟು ಚಂದ ಕಾಣಿಸ್ತಿರ್ತೈತಿ ನಮ್ಮದು ಇಡೀ ಫ್ಲೋರ್. ಸೊ ನಾನು ನನ್ನ ಫ್ರೆಂಡ್ ಹಾಕಾಕತ್ವಿ. ನಮ್ದು ಏನು ಪ್ಯಾಸೇಜ್ ಬರ್ತೈತಲ್ಲ ಅಲ್ಲೇ. ಸೊ ನನ್ನ ಫ್ರೆಂಡ್ ಇವರು ಅವರಿಬ್ರದ್ದು ನಡಕ್ಕೆ ಅವರು ಡೆಕೋರೇಷನ್ ಮಾಡಿ ರಂಗೋಲಿ ಹಾಕಾಕತ್ತಿದ್ರು. ಯಾಕೆ ನಂಗೆ ಇದನ್ನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಬ್ರೇಕ ಬ್ರೇಕ್ಫಾಸ್ಟ್ ಆದ್ಮ್ಯಾಗ, ಯಾಕಂದ್ರೆ ಎಲ್ಲ ಜಲ್ದಿ ಜಲ್ದಿ ಮಾಡೋದಿರ್ತೈತಿ, ಇಷ್ಟು ಡೆಕೋರೇಷನ್ ಎಲ್ಲ ಮಾಡೋದಿರ್ತೈತೆ ಅಂದ್ಕೂಡ್ಲೆ ಟೈಮ್ ಸಿಗಂಗಿಲ್ಲ. ಆಮ್ಯಾಗ ಅದ್ರಾಗ ಏನು ಮಾಡಿಬಿಟ್ಟಿದ್ದೆ ಅಂದ್ರೆ ವಂಶ್ ಬಂದು ಹೋಳ್ಗೆ ತಿಂದ್ಬಿಟ್ಟಿದ್ದ, ಇನ್ನೂ ಇದನ್ನ ನೈವೇದ್ಯನೇ ಆಗಿರಲಿಲ್ಲ, ನನಗೆ ಗೊತ್ತೂ ಇರಲಿಲ್ಲ. ಸೊ ಹೀಗಾಗಿ ನಾನು ಮತ್ತೆ ಹೋಳ್ಗೆ ಮಾಡೋದು ಹತ್ತು, ಹಿಂಗಾಗಿ ನಂಗೆ ಟೈಮ್ ಒಟ್ಟು ಸಿಗಲಿಲ್ಲ ಬ್ಲಾಗ್ ಮಾಡೋಕೆ. ನೋಡ್ಬೇಕು ಎಷ್ಟು ಮಸ್ತ್ ಕಾಣತೈತಿ ಈವ್ನಿಂಗ್, ಭಾರಿ ಬ್ಯೂಟಿಫುಲ್ ಕಾಣಕತ್ತೈತಿ ನಮ್ಮ ಡೆಕೋರೇಷನ್. ಇಲ್ಲಿ ಆ್ಯಕ್ಚುಲಿ ಕಪಿಲ್ ಮತ್ತೊಂದು ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತಿತ್ತ, ಉಳ್ದಿದ್ದು ಸ್ವಲ್ಪ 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 ಅದು. ಆಮ್ಯಾಗ ಆಮ್ಯಾಗ ವಾಯುಗೆ ಹೊಟ್ಟೆನೂ ಹಸ್ದು ಬಿಟ್ಟಿತ್ತು. ಸೊ ನಮ್ಮ ಮಾನ್ವಿ ಅವಂಗೆ ಊಟ ಮಾಡ್ಸಾಕತ್ತಿದ್ಲು. ಇವ್ರದ್ದು ಬಿಗ್ ಸಪೋರ್ಟ್ ಅಂತ ಹೇಳ್ಬೋದು. ಇವ್ರು ಆ್ಯಕ್ಚುಲಿ ಪೂಜಾ ಮಾಡಿಲ್ಲ, ದೀಪಾವಳಿ ಪೂಜಾ, ಯಾಕಂದ್ರೆ ಇವ್ರದ್ರಾಗ ಒಬ್ರದ್ದು ಭಯ ಭಯಂಕರ ಸೀರಿಯಸ್ ಇತ್ತು ಇವ್ರ ರಿಲೇಷನ್ಗೊಬ್ಬಗೆ, ಹಿಂಗಾಗಿ ಅವ್ರು ಪೂಜಾ ಮಾಡಲಿಲ್ಲ. ಸೊ ನಾವು ಅಷ್ಟೇ ಎಲ್ಲರೂ ಪೂಜಾ ಮಾಡಾಕತ್ತಿದ್ವಿ. ಹಿಂಗಾಗಿ ಅವ್ರು ನಂಗೆ ಭಾಳ ಹೆಲ್ಪ್ ಮಾಡಿದ್ರು. ಆಮ್ಯಾಗ ಅವ್ರು ನಂಗೆ ಭಾಳ ಹೆಲ್ಪು ಮಾಡ್ತಾರೆ. ಸೊ ನಮ್ಮ ಮನೆಯವ್ರು ಇಲ್ಲೇ ಪೂಜಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅವ್ರು ನಾ ಇನ್ನೂ ರೆಡಿ ಆಗಿದ್ದಿಲ್ಲ, ಯಾಕಂದ್ರೆ ಎಂಟೂವರೆಗೆ ಲಾಸ್ಟ್ ಇತ್ತು, ಎಂಟೂವರೆ ಒಳಗೆ ಪೂಜಾ ಮುಗಿಸ್ಬೇಕಾಗಿತ್ತಲ್ಲ. ಸೊ ಹಿಂಗಾಗಿ ನಾನು ರೆಡಿ ಹಾಕ್ಕೊಂತನೇ ಹೇಳಾಕತ್ತಿದ್ದೆ, ನೀವು ಹಿಂಗೆ ಹಿಂಗೆ ಇಡ್ರಿ ಅಂಥೇಳಿ. ಸೊ ಅದು ಅದ್ರ ಪ್ರಕಾರ ಅವ್ರು ಕಳಸ ಸ್ಥಾಪನೆ ಎಲ್ಲ ಮಾಡಿದ್ರು. ನಾನು ಅಷ್ಟೊತ್ತಿಗೆ ಬಂದು ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ, ಯಾಕಂದ್ರೆ ಅಂಕಲು ಹೇಳಾಕತ್ತಿದ್ರು ಲಘು ಪೂಜಾ ಮಾಡಿರಿ, ಟೈಮ್ ಆಕೈತೆ ಟೈಮ್ ಆಕೈತೆ ಅಂತ ಹೇಳಿ. ಸೊ ನಮ್ಗೆ ಎಂಟು ಗಂಟೆ ಒಳಗೆ ಪೂಜಾ ಮಾಡೋದಿತ್ತು. ಹಿಂಗಾಗಿ ಫಾಸ್ಟ್ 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 ಅಂತೇಳಿ ಎಷ್ಟೊಂದು ಕೆಲಸ ಇರ್ತಾವೋ ದೀಪಾವಳಿದು ಖರೆ ಹೇಳ್ಬೇಕಂದ್ರೆ. ಸೊ ಸ್ಟಾರ್ಟ್ ಮಾಡಿದ್ವಿ ನಾವು ಪೂಜಾ ಮಾಡಕ್ಕೆ. ನಮ್ಮ ಮನೆಯವ್ರು ಹೇಳ್ದೆ, ನೀವು ಕಳಸ ಎಲ್ಲ ಸ್ಥಾಪನೆ ಮಾಡಿರಿ, ಆಮ್ಯಾಗ ನೀವು ಕಳ್ಸ್ ಕಳ್ಸಾಕೆಲ್ಲ ಕುಂಕುಮ ಅರ್ಶಿನ ಹಚ್ಚಾಕತ್ತಿದ್ರು ಅವ್ರು. ನಾನು ಸೊ ದೀಪ ಎಲ್ಲ ಹಚ್ಚಾಕತ್ತಿದ್ದೆ. ವಂಶ್ ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಮಾಡಾಕತ್ತಿದ್ದ, ಅವನು ನಂಗೆ ಭಾಳ ಹೆಲ್ಪ್ ಮಾಡ್ದೆ ವಿಡಿಯೋ ಮಾಡಕ್ಕೆ. ಸೊ ನಮ್ದು ಸ್ಟಾರ್ಟ್ ಆಗೈತಿ ಪೂಜಾ ಮಾಡೋದು. ಆಮ್ಯಾಗ ದೀಪ ಹಚ್ಚೋದಿತ್ತು ಹೊರಗೆ. ನಮ್ಮ ನನ್ನ ಇವ ವಂಶನ ಫ್ರೆಂಡ್ ಅವ್ನ್ಗೆ ಹೇಳ್ದೆ, ನೀ ದೀಪ ಹಚ್ಚ ಅಂತ ಹೇಳಿ ಹೊರಗೆ, ಯಾಕಂದ್ರೆ ಪೂಜಾ ಸ್ಟಾರ್ಟ್ ಆಗಾಕತ್ತೈತಿ ಮತ್ತು ದೀಪ ಇದು ಹಚ್ಚಬೇಕು ಮೇನ್ ನೋಡಿ ದೀಪಾವಳಿಗೆ. ಸೊ ಅವನು ಹಚ್ಚಿದ ದೀಪ. ಸೊ ನಮ್ಮದು ಎಲ್ಲ ಸ್ಟಾರ್ಟ್ ಆತಿಲ್ಲಿ ಪೂಜಾ ಮಾಡೋದು.
ಸೊ ಫ್ರೆಂಡ್ಸ್ ಬರೋಕೆ ಸ್ಟಾರ್ಟ್ ಆದರೂ ಪೂಜಾ ಮುಗಿಯೋ ಮುಗೀತಿ ಮುಗೀತು ಅಷ್ಟೊತ್ತಿಗೆ ಇನ್ನು ಇವ್ರು ಬಂದರು ನನ್ನ ಫ್ರೆಂಡ್ಸ್. ಇವ್ರು ವಂಶನ್ ಟ್ಯೂಷನ್ ಟೀಚರು ಹೌದು. ಆಮ್ಯಾಗ ಇದು ನೋಡಿ ನಮ್ದು ರಂಗೋಲಿ ಎಷ್ಟು ಬ್ಯೂಟಿಫುಲ್ ಕಾಣಕತ್ತೈತಿ ಅಂಥೇಳಿ. ಸೊ ನಾನು ನನ್ನ ಫ್ರೆಂಡ್ಸ್ ಏನು ತೆಗ್ದಿದ್ವಲ್ಲ ಸೋನಲ್ಲ ನಾನು, ಅದು ರಂಗೋಲಿ ಎಷ್ಟು ಚಂದ ಕಾಣಕತ್ತೈತಿ. ಸೊ ನಾನು ಹಿಂಗೆ ವೀಡಿಯೋ ಆ್ಯಕ್ಚುಲಿ ನನ್ಗೆ ನೆನಪಾಗಿಲ್ಲ, ನಾನು ಹೆಂಗೆ ವೀಡಿಯೋ ಮಾಡಿಬಿಟ್ಟಿದ್ದೆ ಇದನ್ನ. ಲ್ಯಾಂಡ್ಸ್ಕೇಪ್ ಮಾಡಲೇ ಇಲ್ಲ ನಾನು, ನನ್ನ ಕಡೆ ಲ್ಯಾಂಡ್ಸ್ಕೇಪ್ದು ಯಾವುದೂ ವೀಡಿಯೋ ಇರಲಿಲ್ಲ. ಸೊ ನಾನು ಇದು ಹಾಕಿದ್ದೆ ವೀಡಿಯೋ. ಮಸ್ತ್ ಕಾಣಕತ್ತಿತ್ತು, ಫುಲ್ ಡೆಕೋರೇಷನ್ ಭಾಳ ಚಂದ ಕಾಣಕತ್ತಿತ್ತು. ಸೊ ನನ್ನ ಎಲ್ಲ ಫ್ರೆಂಡ್ಸ್ ಒನ್ ಬೈ ಒನ್ ಬರೋಕೆ ಸ್ಟಾರ್ಟ್ ಮಾಡಿದ್ರು. ಲೇಟು ಆಗಿತ್ತಲ್ಲ, ಹಿಂಗಾಗಿ ಒಬ್ಬೊಬ್ಬೊಬ್ರು ಬರೋಕ್ಕೂ ಸ್ಟಾರ್ಟ್ ಮಾಡಿದ್ರು. ನಾವು ಹೆಂಗೆ ಹೋಕ್ಕೇವೆ ಎಲ್ಲ ಏನಾಕೈತೆ ಅಂದ್ರೆ ನಾವು ಅವ್ರ ಮನೆಗೆ ಹೋಕ್ಕೇವೆ, ಅವ್ರು ನಮ್ಮ ಮನೆಗೆ ಬರ್ತಾರೆ. ನಮ್ಮ ಮುಂದಿನವ್ರು ಏನೂ ಪರಾಳು ಅವ್ರ ಮನ್ಯಾಗ ಹಿಂಗೆ ಸೀರಿಯಸ್ ಇರೋದ್ರಿಂದ ಅವ್ರು ಏನೂ ಮಾಡಿರಲಿಲ್ಲ. ಹಿಂಗಾಗಿ ನಾನು ಅವ್ರಿಗೆ ಹೇಳಿದ್ದೆ, ಬರ್ರಿ ಮ ಸ್ವೀಟ್ಸ್ ಎಲ್ಲ ಟೇಸ್ಟ್ ಮಾಡಿರಿ ಅಂಥೇಳಿ ಅವ್ರು ಕರೆದಿದ್ದೆ ನಾನು. ಸೊ ಅವರೆಲ್ಲ ಬಂದಿದ್ರು. ಆ್ಯಕ್ಚುಲಿ ವಾಯು ಏನಾಗಿತ್ತಂದ್ರೆ ಅಷ್ಟೊತ್ತಿಗೆ ಅವ್ನ್ಗೆ ರೆಡಿ ಮಾಡಕ್ಕೆ ಹೇಳಿದ್ದೆ, ಅಷ್ಟು ಅವ್ರ ಮನ್ಯಾಗ ಮಲ್ಕೊಂಬಿಟ್ಟಿದ್ದ ಅವ. ನನ್ನ ಫ್ರೆಂಡ್ ಅವ್ನು ಮಲಗಿಸಿದ್ಲು. ಅವಂಗೆ ಏನಂದ್ರೆ ಇದು ನಾನು ಅವ್ನ್ಗೆ ಕುರ್ತಾ ತೊಗೊಂಡು ಬಂದಿದ್ದೆ, ಅದು ಅವ್ನಿಗೇನೋ ಇರಿಟೇಟ್ ಆಗಾಕತ್ ಕೂಡಲೇ ಅವ್ನು ಅಳಾಕತ್ನಂತ. ಹೀಗಾಗಿ ಆಕೆ ಏನು ಮಾಡಿದ್ಲು, ಕುರ್ತಾ ಎಲ್ಲ ತೆಗೆದೆ ಮಲಗಿಸ್ಬಿಟ್ಟಿದ್ಲು. ಸೊ ಈ ಅಷ್ಟೊತ್ತಿಗೆ ಒಂದು ಒಂದು ತಾಸು ಆದ್ಮ್ಯಾಗ ಎದ್ದು ಬಂದ ನೋಡ್ರಿ, ಹೆಂಗೆ ಕಾಣಕತ್ತಾನ, ಫುಲ್ ಫ್ರೆಶ್ ಆದವ, ನಿದ್ದೆ ಆತ ಅವಂಗೆ, ಊಟ ಮಾಡಿದ್ನಲ್ಲ, ಹಿಂಗಾಗಿ ಒಂಚೂರು ಮಲಗಿರ್ಲಿಲ್ಲ ಅವತ್ತು ಮಧ್ಯಾಹ್ನ ಅವ. ಸೊ ಹಿಂಗಾಗಿ ಫುಲ್ ಫ್ರೆಶ್ ಆಗಿಬಿಟ್ಟ ಅವ. ಸೊ ಆಕೆ ಆಮ್ಯಾಗ ಅವ್ನ್ಗೆ ಎದ್ದ ಮೇಲೆನೇ ಡ್ರೆಸ್ ಹಾಕಿದ್ಲು. ಎಲ್ಲಿ ಫ್ರೆಂಡ್ಸ್ ಎಲ್ಲನೂ ಬರೋಕ್ಕೂ ಸ್ಟಾರ್ಟ್ ಮಾಡಿದ್ರು, ಒಬ್ರಾದ್ಮ್ಯಾಗ ಒಬ್ರು. ವಾಯುಂದು ಆ್ಯಕ್ಚುಲಿ ಹಿಂಗಿತ್ತು ಅವಂದು ಕಾಸ್ಟ್ಯೂಮು, ಭಾಳ ಚಂದ ಕಾಣಕತ್ತಿದ್ದ ಅವ ಡ್ರೆಸ್ದಾಗ. ನಾನು ಆ್ಯಕ್ಚುಲಿ ನನ್ನ ಸಾರಿ ಏನಿತ್ತಂದ್ರೆ ನಾನು ಹುಬ್ಳಿನ್ಯಾಗ ತೊಗೊಂಡಿದ್ನಲ್ಲ. ಸೊ ನಾನು ಯಾವಾಗೂ ಏನು ಮಾಡ್ತೇನೆ ಅಂದ್ರೆ ಯಾವಾಗ ಹುಬ್ಳಿಗೆ ಬಂದಿರ್ತೇನಲ್ಲ ಆವಾಗ ತೊಗೊಂಡಿರ್ತೇನೆ. ಇಲ್ಲಿ ಆ್ಯಕ್ಚುಲಿ ನಂಗೆ ಅಷ್ಟು ಲೈಕ್ ಆಗಂಗಿಲ್ಲ, ಮಹಾರಾಷ್ಟ್ರದಾಗ ಸ್ವಲ್ಪ ಕಾಸ್ಟ್ಲಿನೂ ಅನ್ನಿಸ್ತಾವೆ ನಂಗೆ ಸಿಲ್ಕ್ ಸ್ಯಾರೀಸ್. ಸೊ ನಾನು ಯಾವಾಗ ಹೋಗಿರ್ತೇನಲ್ಲ ಅವಾಗ ಹುಬ್ಳ್ಯಾಗ ತೊಗೊಂಡು ಬಂದುಬಿಟ್ಟಿರ್ತೇನೆ ದೀಪಾವಳಿಗೆ ಅಂಥೇಳಿ. ಸೊ ನಂಗೆ ಈ ಸಾಡಿ ನಾನು ಅಲ್ಲಿ ಅಲ್ಲಿಂದನೇ ತೊಗೊಂಡಿದ್ದೆ ನಾನು ದೀಪಾವಳಿಗಂತೆ. ನಾನು ಎವ್ರಿ ಇಯರ್ ನಾನು ಹುಬ್ಳ್ಯಾಗ ತೊಗೊತೀನಿ ಸ್ಯಾರಿ. ಫೋನ್ ಮಾಡಿ ಕರ್ಯಾಕತ್ಬಿಟ್ಟಿದ್ರು ನನ್ನ ಫ್ರೆಂಡ್ಸ್, ಬರ್ರಿ ಬರ್ರಿ ಅಂದ್ರೆ ನಾವೇನು ಮಾಡ್ತೀವಿ, ಫಸ್ಟ್ ಫ್ಲೋರಿಂದ ಸ್ಟಾರ್ಟ್ ಮಾಡ್ತೀವಿ, ಅವ್ರ ಮನೆಯಿಂದ ಒನ್ ಬೈ ಒನ್ ಎಲ್ಲರ ಮನೆಗೆ ಹೋಕ್ಕೇವಿ. ಸೊ ಇದು ಮಯೂರಿ ಅಂಥೇಳಿ ಇಲ್ಲೇನು ಕುಂತಾಳಲ್ಲ ಬ್ಲೂ ಕಲರ್ ಸಾಡಿ ಹಾಕೊಂಡು ಈಕಿನ. ಸೊ ಈಕಿನ ಮನೆಗೆ ಬಂದಿದ್ವಿ ನಾವು ಅವತ್ತು. ಫಸ್ಟ್ ಆಕಿನ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ ಎಲ್ಲರೂ.
ಒಂದಿಷ್ಟು ಮಂದಿ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದಿದ್ರು, ಬಟ್ ನಾವು ಈಕಿನ ಮನೆಯಿಂದನ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಈಕಿನ ಮನ್ಯಾಗ ಏನೇನು ಎಲ್ಲರೂ ಅವ್ರ ಮನ್ಯಾಗ ಸ್ವೀಟ್ ಮಾಡಿರ್ತಾರಲ್ಲ, ಅದನ್ನೆಲ್ಲರೂ ತಿಂತೀವಿ. ಆಮ್ಯಾಗ ನೆಕ್ಸ್ಟ್ ಹಲ್ದಿ ಕುಂಕುಮ ತೊಗೋತೀವಿ, ನೆಕ್ಸ್ಟ್ ಮನೆಗೆ ಹೋಕ್ಕೇವಿ. ಸೊ ಇದು ಈಕಿನ ನಮ್ರತಾನ ಮನೆಗೆ ಬಂದ್ವಿ ನೆಕ್ಸ್ಟ್ ನಾವು. ಈಕಿನ ನೆಕ್ಸ್ಟ್ ಫ್ಲೋರ್ ಆದ್ಮೇಲೆ ಈಕಿನ ಫ್ಲೋರ್ ಬರ್ತೈತಿ. ಸೊ ಇದು ನೋಡ್ರಿ ಮ ಪಲ್ಲವಿ ಮನ್ಯಾಗ ನೀವು ನೋಡ್ರಿರಲ್ಲ ಪಲ್ಲವಿ. ಸೊ ಎಷ್ಟು ಚಂದ ಲಕ್ಷ್ಮಿ ಆಕಿನ ಮನ್ಯಾಗ, ನಂಗೆ ಎವ್ರಿ ಇಯರ್ ಆಕಿನ ಮನ್ಯಾಗಿಂದ ಲಕ್ಷ್ಮಿ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾಳೆ. ಸೊ ಪಲ್ಲವಿ ಮನೆಗೆ ಹೋದ್ವಿ. ಅದಾದ್ಮ್ಯಾಗ ನೆಕ್ಸ್ಟ್ ನೈನಾ ಅಂಥೇಳಿ ನನ್ನ ಫ್ರೆಂಡ್, ನಾವೆಲ್ಲರೂ ಒಂದೇ ಫ್ಲೋರ್ನಾಗ ಅದೇವಿ, ಪಲ್ಲವಿ, ನೈನಾ, ನಾ, ಸೋನಲ್. ಸೊ ಇದಲ್ಲೇ ನಾವು ನೈನಾ ಮನೆಗೆ ಬಂದ್ವಿ. ಈಕೇನು ಪಿಂಕ್ ಕಲರ್ ಸ್ಯಾರಿ ಹಾಕ್ಯಾಳಲ್ಲ, ಈಕಿನ ನೈನಾ. ಸೊ ಈಕಿನ ಮನೆಗೆ ಬಂದ್ವಿ ನೆಕ್ಸ್ಟ್. ಆಮ್ಯಾಗ ಇವರೆಲ್ಲ ಸೇರಿ ನಮ್ಮ ಮನೆಗೆ ಬಂದ್ರು. ಸೊ ನಮ್ಮ ಮನ್ಯಾಗ ಏನೇನು ಪರಾಳ ಮಾಡಿದ್ನಲ್ಲ, ಅದನ್ನೆಲ್ಲ ನಾನು ಅವ್ರಿಗೆ ಸ್ವೀಟ್ ಏನೇನು ದೀಪಾವಳಿ ಪರಾಳ ಅಂತೀವಿ ಅದನ್ನೆಲ್ಲ ಅವ್ರಿಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟೆ. ಸೊ ಅವರೆಲ್ಲ ಒಂದು ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಎಲ್ಲರ ಮನ್ಯಾಗೂ ತಿಂದು ತಿಂದು ಹಿಂಗೆ ಅನ್ಸಿರ್ತದಲ್ಲ, ಬರೀ ನೀರು ಬೇಕು ಅನ್ನಿಸ್ತೈತಿ. ಅಷ್ಟು ಫುಲ್ ಎಲ್ಲರಿಗೂ ತಿಂದು ತಿಂದು ಫುಲ್ ಬಾಯಿ ಕಟ್ಬಿಟ್ಟಿರ್ತೈತಿ. ಅಂದ್ರೆ ಸ್ವಲ್ಪ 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 ಎಲ್ಲರ ಮನ್ಯಾಗೂ ತಿಂದ್ವಿ. ಆ್ಯಕ್ಚುಲಿ ನಾ ದೀಪಾವಳಿಗೆ ಏನೇನು ಮಾಡಿದ್ದೆ ಅಂದ್ರೆ ಚಕ್ಲಿ, ಚೂಡ, ಚಿರುಟಿ. ಚಿರುಟಿ ನನ್ನ ಫ್ರೆಂಡ್ ಜೊತೆ ಮಾಡಿದ್ದೆ. ಚಕ್ಲಿ, ಚೂಡ, ಬೇಸನ್ ಉಂಡೆ ಮತ್ತು ಆಮ್ಯಾಗ ಇದನ್ನ ಏನದು ಶಂಕರಪಾಳೆ, ಇವನ್ನೆಲ್ಲ ನಾನು ವಾಯು ಮಲಗಿದಾಗ ಮಾಡಿದ್ದೆ. ಯಾಕಂದ್ರೆ ವಾಯು ಏನೂ ಮಾಡಿಸ್ಕೊಡಂಗಿಲ್ಲ, ಭಾಳ ಅಳ್ತಾನೆ. ಸೊ ಹೀಗಾಗಿ ಅವ ಮಲ್ಕೊಂಡಾಗ ಮಾಡ್ಬೋದು ಅಂಥೇಳಿ ಅವ್ನು ಮಲಗಿಸೆ ರಾತ್ರಿ ಎಲ್ಲ ಮಾಡ್ತಿದ್ದೆ ನಾನು ಏನೇನು ಬೇಕು ಅವೆಲ್ಲ. ಯಾಕಂದ್ರೆ ವಾಯು ಒಂದು ಸಲ ಅಳಾಕತ್ನಂದ್ರೆ ಒಟ್ಟು ಕೈಯ ಬಿಡಂಗಿಲ್ಲ. ಹೀಗಾಗಿ ಸೊ ಅವರಿಗೆಲ್ಲ ನಾ ಫೋರ್ ನಾನು ಯಾರ ಮನ್ಯಾಗೂ ಸ್ವಲ್ಪ ಸ್ವಲ್ಪ ತಿಂತಿದ್ದೆ ಅಂದ್ಕೂಡ್ಲೆ ಅವ್ರು ಅಂತಿದ್ರು, ನಾವು ನಿಮ್ಮ ಮನ್ಯಾಗ ತಿನ್ನಂಗಿಲ್ಲ ಅಂತೇಳಿ. ಎಲ್ಲ ಮಾಡಿ ಮಾಡಿನ ಸಾಕಾಗಿತ್ತು, ತಿನ್ಬೇಕಂತ ಒಂಚೂರು ಅನ್ನಿಸ್ತಿರ್ಲಿಲ್ಲ. ಅಂದರೂ ಯಾವ ಅವ್ರವ್ರ ಮನೆಗೆ ಹೋದಾಗ ಸ್ವಲ್ಪ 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 ತಿಂತಿದ್ವಿ. ಹಿಂಗಾಗಿ ಅವರು ಕಾಡ್ಸಾಕತ್ತಿದ್ರು, ನಿಮ್ಮ ಮನೆಗೆ ಬಂದಾಗೂ ನಾವೇನೂ ತಿನ್ನಂಗಿಲ್ಲ, ನೀ ತಿನ್ನಂಗಿಲ್ಲ ಅಂಥೇಳಿ ಅಂಥೇಳಿ. ಸೊ ಅವರಿಗೆಲ್ಲ ನಾ ಫೋರ್ಸ್ ಮಾಡಾಕತ್ತಿದ್ದೆ ತಿಂದು ತಿನ್ನಿರಿ ಅಂಥೇಳಿ. ಈ ನನ್ನ ಫ್ರೆಂಡ್ ಮಯೂರಿ ಅಂತ ಭಾಳ ಚಂದ ಬ್ಯೂಟಿಫುಲ್ ರಂಗೋಲಿ ಹಾಕ್ತಾಳೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತಿ, ಅಷ್ಟು ಚಂದ ರಂಗೋಲಿ ಹಾಕ್ತಾಳೆ ಆಕಿ. ಸೊ ಒಬ್ರಾದ್ಮ್ಯಾಗ ಎಲ್ಲರ ಮನೆಗೆ ಹೋಗಿ ಹೋಗಿ ಇದು ಅಂಕಿತಾ ಅಂಥೇಳಿ ಅಕ್ಕಿನ ಮನೆ, ಅಕ್ಕಿ ಭಾಳ ಚಂದ ಡೆಕೋರೇಷನ್ ಮಾಡ್ತಾಳೆ. ಸೊ ಆಕಿದು ಡೆಕೋರೇಷನ್ ನೋಡಕ್ಕೆ ಹೋಗ್ಬೇಕು ಅನಿಸುತ್ತೆ, ಅಷ್ಟು ಚಂದ ಮಾಡ್ತಾಳೆ. ಈಕಿನ ಆ್ಯಕ್ಚುಲಿ ಇಲ್ಲಿ ಪಿಂಕ್ ಮತ್ತು ರಾಣಿ ಕಲರ್ ಸ್ಯಾರಿ ಉಟ್ಟಾಳಲ್ಲ, ಈಕಿನ ಈಕಿನ ನೋಡ್ರಿ ಅಂಕಿತಾ, ಈಕಿನ ಮನೆ ಇದು. ಭಾಳ ಆಕಿ ಇಂಟೀರಿಯರ್ ಡಿಸೈನರು ಅದಾಳ. ಆಮ್ಯಾಗ ಆಕಿ ಜಾಬ್ ಮಾಡ್ತಾ ಆಕಿ ಮಸ್ತ್ decoration ಮಾಡ್ತಾಳೆ. ಸೊ ಅವ್ರ ಮನೆಗೆ ಬಂದ್ವಿ ನಾವು. ಒಂದು ರೀಲ್ ಮಾ ಆಕಿಗೆ ರೀಲ್ಸ್ ಒಂದು ಮಾಡಬೇಕು. ಸೊ ಆಕಿ ಹೇಳತ್ಲ ರೀಲ್ಸ್ ಯಾವ್ದು ನೋಡ್ರಿ ಅಂತ ಅಲ್ಲೊಂದು ರೀಲು ಮಾಡಿದ್ವಿ. ಅದಾದ್ಮ್ಯಾಗ ಇಲ್ಲಿ ಲಾ ಲಾಸ್ಟಿಗೆ ಆ್ಯಕ್ಚುಲಿ ನಾವು ಇಷ್ಟು ಪಟಾಕ್ಷಿ ತಂದಿದ್ವಲ್ಲ, ನಾವು ಒಂದು ಹಾರ್ಸಕ್ಕೆ ಹೋಗಿದ್ದಿಲ್ಲ. ಆಲ್ಮೋಸ್ಟ್ ಒಂದು ಗಂಟೆ ಆತು ನಾವು ಹೋಗ ಹೋಗ್ಬೇಕಾದ್ರೆ. ನಾ ಮತ್ತು ವಂಶನ ಸಂಬಂಧ ನಾವು ಅಂದ್ವಿ ಭಾಳ ಆವಾಜ್ ಇರಲೋದೇನು ಬೇಡ, ಸೊ ಸ್ವಲ್ಪ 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 ಹಾರ್ಸಿ ಬರೋಣ ಅಂಥೇಳಿ ನಾವೆಲ್ಲರೂ ರಾತ್ರಿ ಒಂದಾಗಿತ್ತು ಬಂದಾಗ ಒಂದು ಗಂಟೆಗೆ ನಾವು ಪಟಾಕ್ಷಿ ಹಾರಿಸಿದ್ವಿ. ಯಾಕಂದ್ರೆ ದೀಪಾವಳಿ ವಿತೌಟ್ ಪಟಾಕ್ಷಿ ಒಂದು ಮಜಾನ ಬರಂಗಿಲ್ಲಲ್ಲ. ಸೊ ಬಂದು ಹುಡುಗರ ಸಂಬಂಧರ ಪಾಪ ಅವ್ನು ಒಬ್ಬೊಬ್ಬನ ಹಾರ್ಸಿ ಬರ್ತಿದ್ದ, ಅವ್ನು ನನ್ನ ಜೊತೆ ಪಟಾಕ್ಷಿ ಹಾರ್ಸೋದಿತ್ತು. ಇಲ್ಲಿ ವಂಶ್ ಹೆಲಿಕಾಪ್ಟರ್ ಹಚ್ಚಿದ ನೋಡ್ಬೋದು ನೀವು. ಮಾ ಈ ಹೆಲಿಕಾಪ್ಟರ್ ಎಲ್ಲಿ ಬೇಕಲ್ಲಿ ಹೊಕ್ಕೈತಪ್ಪ ಅಷ್ಟು ದೂರ. ಅಲ್ಲಿ ನಮ್ಮ ಫ್ರೆಂಡ್ ಹೆಂಗೆ ಓಡ್ಯಾಳ ನೋಡ್ರಿ ಆಕಿ ಆಕಿ ಓಡೋದು ನೋಡಿದ ನಾವು ಅರ್ಧ ಇಷ್ಟು ನಕ್ಕೇವಿ. ಅದು ರೆಕಾರ್ಡಿಂಗ್ದಾಗ ಅಷ್ಟು ಬಂದಿಲ್ಲ, ಬಟ್ ಭಾಳ ನಕ್ವಿ.